ಇನ್ನು ಧರ್ಮಸ್ಥಳದ ವಿರುದ್ಧ ಈ ಯೂಟ್ಯೂಬರ್ಸ್ ಹೇಗೆಲ್ಲ ಷಡ್ಯಂತ್ರದಲ್ಲಿ ಇನ್ವಾಲ್ವ್ ಆಗಿದ್ರು, ಯೂಟ್ಯೂಬ್ ವಿಡಿಯೋಗಳು ಅಷ್ಟೊಂದು ವೇಗವಾಗಿ ವೈರಲ್ ಆಗಿದ್ದು ಹೇಗೆ, ಯಾರಾದರೂ ಫಂಡ್ ಮಾಡ್ತಿದ್ರಾ, ಎಲ್ಲ ಡೀಟೇಲ್ಸ್ ಇಲ್ಲಿ.
ಮುನ್ನೂರು ನಾನೂರು ಟ್ರೋಲ್ ಪೇಜ್, ಐವತ್ತರಿಂದ ಅರವತ್ತು ಕ್ರಿಯೇಟರ್ಸ್. ಧರ್ಮಸ್ಥಳದ ವಿರುದ್ಧ ನಡೆದಿತ್ತು ವ್ಯವಸ್ಥಿತ ಷಡ್ಯಂತ್ರ.
ಇದೇ ಅಭಿ ಹೇಳಿದ್ದಾನೆ, ಮುನ್ನೂರಿಂದ ನಾನೂರು ಟ್ರೋಲ್ ಪೇಜ್ ಕೆಲಸ ಮಾಡಿದೆ ಇದರಿಂದ.
ಕನ್ನಡದಲ್ಲಿ ಸಿನಿಮಾ ಸ್ಟಾರ್ಗಳ ಟ್ರೇಲರ್, ಸಾಂಗ್ಗಳು ಬಿಟ್ರೆ ಬೇರೆ ಯಾವ ವಿಡಿಯೋಗಳು ಮಿಲಿಯನ್ ಗಟ್ಟಲೆ ವ್ಯೂಸ್ ಪಡೆಯಲ್ಲ. ಅಲ್ಲೋ ಇಲ್ಲೋ ಒಂದಷ್ಟು ವಿಡಿಯೋಗಳು ಮಿಲಿಯನ್ ರುಚಿ ನೋಡುತ್ತವೆ. ಆದರೆ ಮೊಹಮ್ಮದ್ ಸಮೀರ್ನ ವಿಡಿಯೋ ಸುಮ್ಮನೆ ವೈರಲ್ ಆಗಿಲ್ಲ. ಇದರ ಹಿಂದೆ ಮುನ್ನೂರರಿಂದ ನಾನೂರು ಟ್ರೋಲ್ ಪೇಜ್, ಐವತ್ತರಿಂದ ಅರವತ್ತು ಕಂಟೆಂಟ್ ಕ್ರಿಯೇಟರ್ಸ್ ಕೆಲಸ ಮಾಡಿದ್ದಾರೆ ಅಂತ ಯೂಟ್ಯೂಬರ್ ಅಭಿಷೇಕ್ ಹೇಳಿದ್ದಂತೆ. ಈ ಬಾಂಬ್ ಸಿಡಿಸಿದ್ದು ಬೇರೆ ಯಾರೂ ಅಲ್ಲ, ಆತನ ಸ್ನೇಹಿತ ಸುಮನ್. ಯೂಟ್ಯೂಬರ್ಸ್ಗೆ ಫಂಡಿಂಗ್. ಶ್ರೀ ಕ್ಷೇತ್ರ ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರಕ್ಕೆ ಯೂಟ್ಯೂಬರ್ಸ್ಗೆ ಫಂಡಿಂಗ್, ಅಪಪ್ರಚಾರದ ವಿಡಿಯೋ ಅಪ್ಲೋಡ್ ಮಾಡಲು ಹಣದ ಹೊಳೆ, ಅಪಪ್ರಚಾರದ ವಿಡಿಯೋ ಮಾಡಲು ಹಣ ನೀಡಿದ್ಯಾರು? ತಿಮರೋಡಿ ಮಟ್ಟಣ್ಣವರ್ ಫಂಡ್ ಮಾಡಿದ್ರ? ತಿಮರೋಡಿ ಮಟ್ಟಣ್ಣವರ್ ಯೂಟ್ಯೂಬರ್ಸ್ಗೆ ಬಾಸ್ ಆಗಿದ್ರ ಎಂಬ ಅನುಮಾನ ಮೂಡುತ್ತಿದೆ.
ಈ ವಿಚಾರದ ಬಗ್ಗೆ ಯಾಕಂತಂದರೆ ನನಗೂ ಸ್ವಲ್ಪ ಕ್ಲಾರಿಟಿ ಬೇಕಾಗಿರುತ್ತೆ, ನಮಗೂ ಸ್ವಲ್ಪ ಹುಮ್ಮಸ್ಸು, ಏನು ಹಿಂಗೆ ವೈರಲ್ ಆಗೋಯ್ತಲ್ಲ ಅಂದ್ಬಿಟ್ಟು ನಾನೂ ಕೇಳ್ತೀನಿ ಅಭಿನ, ಏನು ಬ್ರೋ ಹಿಂಗೆ ವೈರಲ್ ಆಗೋಯ್ತಲ್ಲ ಸಮೀರ್ನ video, fresh video fresh video ಬಿಟ್ಟಿದ್ದ ಆವಾಗ ಫ್ರೆಶ್ ವೀಡಿಯೋ ಬಿಟ್ಟು ಒಂದು ತಿಂಗಳ ನಂತರನೇ ಏನು ಹಿಂಗೆ ವೈರಲ್ ಆಗೋಯ್ತಲ್ಲ ಅಂತ ನಾನು ಕೇಳ್ತೀನಿ. ಆವಾಗ ಇದೇ ಅಭಿ ಹೇಳಿದ್ದಾನೆ, ಇದು ವೈರಲ್ ಆಗಿದ್ದಲ್ಲ, ವೈರಲ್ ಮಾಡಿಸಿದ್ದು, ನೀನು ವೈರಲ್ ಆಗಿದ್ದು ಮಾತ್ರ ನೋಡಿದೀಯಾ, ಅದರಿಂದ ಯಾವುದೇ ಕೆಲಸ ನಡೀತು ಅಂತ ನೀನು ನೋಡಲಿಲ್ಲ ಅಂತ ಇದೇ ಅಭಿ ನನ್ಗೆ ಹೇಳಿದ್ದಾನೆ.
ಮುನ್ನೂರರಿಂದ ನಾನೂರು ಟ್ರೋಲ್ ಪೇಜ್, ಐವತ್ತರಿಂದ ಅರವತ್ತು ಕ್ರಿಯೇಟರ್ಸ್.
ಯಾವ ರೀತಿ ಕೆಲಸ ನಡೀತು ಅಂತ ನಮಗೊಂದು ಕುತೂಹಲ ಕೇಳೋಕ್ಕೆ. ನಾನು ಕೇಳ್ತೀನಿ. ಅವಾಗ ಇದೇ ಅಭಿ ಹೇಳಿದ್ದಾನೆ, ಮುನ್ನೂರಿಂದ ನಾನ್ನೂರು ಟ್ರೋಲ್ ಪೇಜ್ ಕೆಲಸ ಮಾಡಿದೆ, ಇದರಿಂದ ಐವತ್ತರಿಂದ ಅರವತ್ತು ಕಂಟೆಂಟ್ ಕ್ರಿಯೇಟರ್ಸ್ ಕೆಲಸ ಮಾಡಿದ್ದಾರೆ ಅಂತ ಹೇಳ್ದ.
ಎಲ್ಲರ ಬಾಸ್ ತಿಮರೋಡಿ ಮಟ್ಟಣ್ಣವರ್.
ಯಾರು ಸುಮ್ಮನೆ ಮಾಡಲ್ಲ, ಇದಕ್ಕೆಲ್ಲ ಫಂಡಿಂಗ್ ಎಲ್ಲ ಬರುತ್ತೆ ಅಂತಂದರೆ ಅವನೇ ಹೇಳಿದ್ದಾನೆ, ನಮ್ಮ ಬಾಸ್ Girish mattannavar ಮತ್ತು ಮಹೇಶ್ ತಿಮ್ರೋಡಿಯವರು ಇವರೇ ಫಂಡ್ ಮಾಡೋದು ಅಂತ ಹೇಳಿದ್ದಾನೆ. ಆಮೇಲೆ ನನಗೂ ಆಫರ್ ಮಾಡ್ತಾನೆ, ಬಾ ನೀನು ವೀಡಿಯೋ ಮಾಡು, ಹಾಂ ನಿನಗೂ ಏನು ಮತ್ತು ಟ್ರಾನ್ಸ್ಪೋರ್ಟ್ ಆಗಿರ್ಬೋದು, ಮತ್ತು ಉಳ್ಕೊಳ್ಳೋಕೆ ವ್ಯವಸ್ಥೆ ಆಗಿರ್ಬೋದು, ನಿನಗೆ ಫೈನಾನ್ಷಿಯಲಿ ಏನಿದೆ ಅದನ್ನು ನಾವು ನೋಡ್ಕೋತೀವಿ, ನೀನು ಬಂದು ವೀಡಿಯೋ ಮಾಡು, ನಾನು ಧರ್ಮಸ್ಥಳದಲ್ಲಿ ಇನ್ವೆಸ್ಟಿಗೇಷನ್ ಮಾಡ್ತಾಯಿದ್ದೀನಿ, ಹಾಂ ಇನ್ವೆಸ್ಟಿಗೇಷನ್ನು ನಾನು ಏನು ಕೊಡ್ತೀನಿ ಅದನ್ನು ನೀನು ವೀಡಿಯೋ ಅಪ್ಲೋಡ್ ಮಾಡಬೇಕು ಅಂತ ಅವನೇ ಹೇಳಿದ್ದಾನೆ.
ಸಂಕಷ್ಟಕ್ಕೆ ಸಿಲುಕಿದಾಗ ಯಾರೂ ಸಹಾಯಕ್ಕೆ ಬರಲ್ಲ.
ಸರ್, ನಾನು ಅವಾಗ ಕಾಲೇಜ್ ಟೈಮು, ನಂದು ಎಕ್ಸಾಮ್ ಟೈಮ್ ಬೇರೆ, ಮತ್ತು ಈ ಈ ವಿಚಾರದ ಬಗ್ಗೆ ನನಗೇನೂ ಗೊತ್ತಿರಲಿಲ್ಲ. ನನಗನ್ಸಿದ್ದು ಈ ವಿಚಾರದಲ್ಲಿ ಇಷ್ಟೆಲ್ಲ ನಡೀತಾ ಇದೆ ಅಂದರೆ ದೊಡ್ಡ ದೊಡ್ಡವ್ರು ಇನ್ವಾಲ್ವ್ ಆಗಿದ್ದಾರೆ, ನಾಳೆ ದಿನ ನಮ್ಮ ಬುಡಕ್ಕೆ ಬಂದರೆ ನಾವೇನು ಮಾಡೋಣ? ಈ ವಿಚಾರದ ಬಗ್ಗೆ ನನ್ನ ಕಂಪ್ಲೀಟ್ ನನ್ನ ನನ್ನ ಇದ್ರ ಬಗ್ಗೆ ಸ್ವಲ್ಪ ಸ್ಟಡಿ ಮಾಡಬೇಕು. ಯಾಕೆ ಅಂತಂದರೆ ಸರ್, ನಮ್ಮದೆಲ್ಲ ಹುಮ್ಮಸ್ಸು ಅಂತ ಹೋಗಿ ಮಾಡಿಬಿಡ್ತೀವಿ, ನಾಳೆ ದಿವಸ ಬುಡಕ್ಕೆ ಬಂದರೆ ಯಾರೂ ಬರಲ್ಲ. ಅದಕ್ಕೋಸ್ಕರನೇ ನಾನು ನಾನು ಹೋಗಿಲ್ಲ.
ಯೂಟ್ಯೂಬರ್ಗಳಿಗೆ ಫಂಡ್, ಮನೆ ವ್ಯವಸ್ಥೆ ಮಾಡ್ತಿದ್ರು.
ಆ, ಜೊತೆಗೆ ಅವರೆಲ್ಲ ವಿಡಿಯೋ ಮಾಡ್ತಾ ಇರೋದು ನೋಡಿದ್ರೆ ಅವ್ರ ಫಂಡಿಂಗ್ ಆಗಿದೆ ಅನ್ಸುತ್ತಾ?
ಎಸ್, ಅವನೇ ಹೇಳಿದಾನಲ್ಲ ಸರ್, ನಮಗೆಲ್ಲ ಫಂಡಿಂಗು ಗಿರೀಶ್ ಮಠಣ್ಣವ್ರು, ಮಹೇಶ್ ತಿಮರೋಡಿ ಅವ್ರ ಬಾಸ್ ಅಂತೆ, ಅವರೇ ಮಾಡಿರೋದಂತೆ. ನೀನು ಉಳ್ಕೊಳ್ಳೋಕೆ ವ್ಯವಸ್ಥೆ ಮಾಡ್ತೀವಿ ಅಂತಲೂ ನನಗೆ ಹೇಳಿದ್ದಾರೆ. ಉಳು ನೀನು ಮಹೇಶ್ ತಿಮರೋಡಿ ಅವ್ರ ಮನೆ, ನಾನೇ ಕೇಳ್ತೀನಿ ಎಲ್ಲಿ ಉಳ್ಕೊಳ್ಳೋದು ಏನು ಮಾಡೋದು ಅಂತ. ಮಹೇಶ್ ತಿಮರೋಡಿ ಅವ್ರ ಮನೇಲಿ ಉಳ್ಕೊಬೋದು, ನಿನ್ಗೆ ಅಡ್ಜಸ್ಟ್ ಆಗಿಲ್ಲ ಅಂತಂದರೆ ರೂಮ್ನು ಕೊಡಿಸ್ತೀವಿ ಅಂತ ಅವ್ರು ಹೇಳಿದ್ರು.
ಮಂಡ್ಯದ ತೊಪ್ಪನಹಳ್ಳಿಯ ಗೋಲ್ಡನ್ ಕನ್ನಡಿಗ ಯೂಟ್ಯೂಬರ್ ಸಮಂತ್ ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ಯೂಟ್ಯೂಬರ್ ಸಮೀರ್ ಚಂದನ್ ಗೌಡ ಅಭಿಗೆ ಫಂಡಿಂಗ್ ಆಗಿದೆ. ಈ ಬಗ್ಗೆ ನನಗೂ ಅಭಿ ಮತ್ತು ಚಂದನ್ ಗೌಡಗೆ ಸಮೀರ್ ವಿಡಿಯೋ ಟ್ರೋಲ್ ಮಾಡಲು ಆಫರ್ ಮಾಡಿದ್ರು. ಅವರು ನನಗೂ ಫಂಡಿಂಗ್ ಮಾಡಿಸುವ ಬಗ್ಗೆ ನನ್ನ ಬಳಿ ಕೂಡ ಮಾತನಾಡಿದ್ರು ಎಂದು ಈತ ಹೇಳಿಕೆ ನೀಡಿದ್ದಾನೆ ಎನ್ನಲಾಗ್ತಿದೆ. ಹೀಗಾಗಿ ಬೇರೆ ಯೂಟ್ಯೂಬರ್ಸ್ಗೆ ಸಂಕಷ್ಟ ಶುರುವಾಗಿದೆ. Anand, Republic Kannada, Mandya.
ಇನ್ನು ಧರ್ಮಸ್ಥಳದ ವಿರುದ್ಧ ಈ ಯೂಟ್ಯೂಬರ್ಸ್ ಹೇಗೆಲ್ಲ ಷಡ್ಯಂತ್ರದಲ್ಲಿ ಇನ್ವಾಲ್ವ್ ಆಗಿದ್ರು, ಯೂಟ್ಯೂಬ್ ವಿಡಿಯೋಗಳು ಅಷ್ಟೊಂದು ವೇಗವಾಗಿ ವೈರಲ್ ಆಗಿದ್ದು ಹೇಗೆ, ಯಾರಾದರೂ ಫಂಡ್ ಮಾಡ್ತಿದ್ರಾ, ಎಲ್ಲ ಡೀಟೇಲ್ಸ್ ಇಲ್ಲಿ.
ಮುನ್ನೂರು ನಾನೂರು ಟ್ರೋಲ್ ಪೇಜ್, ಐವತ್ತರಿಂದ ಅರವತ್ತು ಕ್ರಿಯೇಟರ್ಸ್. ಧರ್ಮಸ್ಥಳದ ವಿರುದ್ಧ ನಡೆದಿತ್ತು ವ್ಯವಸ್ಥಿತ ಷಡ್ಯಂತ್ರ.
ಇದೇ ಅಭಿ ಹೇಳಿದ್ದಾನೆ, ಮುನ್ನೂರಿಂದ ನಾನೂರು ಟ್ರೋಲ್ ಪೇಜ್ ಕೆಲಸ ಮಾಡಿದೆ ಇದರಿಂದ.
ಕನ್ನಡದಲ್ಲಿ ಸಿನಿಮಾ ಸ್ಟಾರ್ಗಳ ಟ್ರೇಲರ್, ಸಾಂಗ್ಗಳು ಬಿಟ್ರೆ ಬೇರೆ ಯಾವ ವಿಡಿಯೋಗಳು ಮಿಲಿಯನ್ ಗಟ್ಟಲೆ ವ್ಯೂಸ್ ಪಡೆಯಲ್ಲ. ಅಲ್ಲೋ ಇಲ್ಲೋ ಒಂದಷ್ಟು ವಿಡಿಯೋಗಳು ಮಿಲಿಯನ್ ರುಚಿ ನೋಡುತ್ತವೆ. ಆದರೆ ಮೊಹಮ್ಮದ್ ಸಮೀರ್ನ ವಿಡಿಯೋ ಸುಮ್ಮನೆ ವೈರಲ್ ಆಗಿಲ್ಲ. ಇದರ ಹಿಂದೆ ಮುನ್ನೂರರಿಂದ ನಾನೂರು ಟ್ರೋಲ್ ಪೇಜ್, ಐವತ್ತರಿಂದ ಅರವತ್ತು ಕಂಟೆಂಟ್ ಕ್ರಿಯೇಟರ್ಸ್ ಕೆಲಸ ಮಾಡಿದ್ದಾರೆ ಅಂತ ಯೂಟ್ಯೂಬರ್ ಅಭಿಷೇಕ್ ಹೇಳಿದ್ದಂತೆ. ಈ ಬಾಂಬ್ ಸಿಡಿಸಿದ್ದು ಬೇರೆ ಯಾರೂ ಅಲ್ಲ, ಆತನ ಸ್ನೇಹಿತ ಸುಮನ್. ಯೂಟ್ಯೂಬರ್ಸ್ಗೆ ಫಂಡಿಂಗ್. ಶ್ರೀ ಕ್ಷೇತ್ರ ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರಕ್ಕೆ ಯೂಟ್ಯೂಬರ್ಸ್ಗೆ ಫಂಡಿಂಗ್, ಅಪಪ್ರಚಾರದ ವಿಡಿಯೋ ಅಪ್ಲೋಡ್ ಮಾಡಲು ಹಣದ ಹೊಳೆ, ಅಪಪ್ರಚಾರದ ವಿಡಿಯೋ ಮಾಡಲು ಹಣ ನೀಡಿದ್ಯಾರು? ತಿಮರೋಡಿ ಮಟ್ಟಣ್ಣವರ್ ಫಂಡ್ ಮಾಡಿದ್ರ? ತಿಮರೋಡಿ ಮಟ್ಟಣ್ಣವರ್ ಯೂಟ್ಯೂಬರ್ಸ್ಗೆ ಬಾಸ್ ಆಗಿದ್ರ ಎಂಬ ಅನುಮಾನ ಮೂಡುತ್ತಿದೆ.
ಈ ವಿಚಾರದ ಬಗ್ಗೆ. ಯಾಕಂತಂದರೆ ನನಗೂ ಸ್ವಲ್ಪ ಕ್ಲಾರಿಟಿ ಬೇಕಾಗಿರುತ್ತೆ, ನಮಗೂ ಸ್ವಲ್ಪ ಹುಮ್ಮಸ್ಸು, ಏನು ಹಿಂಗೆ ವೈರಲ್ ಆಗೋಯ್ತಲ್ಲ ಅಂದ್ಬಿಟ್ಟು ನಾನೂ ಕೇಳ್ತೀನಿ ಅಭಿನ, ಹಾಂ ಏನು ಬ್ರೋ ಹಿಂಗೆ ವೈರಲ್ ಆಗೋಯ್ತಲ್ಲ ಸಮೀರ್ನ video, fresh video fresh video ಬಿಟ್ಟಿದ್ದ ಅವಾಗ, ಫ್ರೆಶ್ ವೀಡಿಯೋ ಬಿಟ್ಟು ಒಂದು ತಿಂಗಳ ನಂತರನೇ ಏನು ಹಿಂಗೆ ವೈರಲ್ ಆಗೋಯ್ತಲ್ಲ ಅಂತ ನಾನು ಕೇಳ್ತೀನಿ. ಆವಾಗ ಇದೇ ಅಭಿ ಹೇಳಿದ್ದಾನೆ, ಇದು ವೈರಲ್ ಆಗಿದ್ದಲ್ಲ, ವೈರಲ್ ಮಾಡಿಸಿದ್ದು, ನೀನು ವೈರಲ್ ಆಗಿದ್ದು ಮಾತ್ರ ನೋಡಿದೀಯಾ, ಅದರಿಂದ ಯಾವುದೇ ಕೆಲಸ ನಡೀತು ಅಂತ ನೀನು ನೋಡಲಿಲ್ಲ ಅಂತ ಇದೇ ಅಭಿ ನನಗೆ ಹೇಳಿದ್ದಾನೆ.
ಮುನ್ನೂರರಿಂದ ನಾನೂರು ಟ್ರೋಲ್ ಪೇಜ್, ಐವತ್ತರಿಂದ ಅರವತ್ತು ಕ್ರಿಯೇಟರ್ಸ್.
ಯಾವ ರೀತಿ ಕೆಲಸ ನಡೀತು ಅಂತ ನಮಗೊಂದು ಕುತೂಹಲ ಕೇಳೋಕ್ಕೆ. ನಾನು ಕೇಳ್ತೀನಿ. ಅವಾಗ ಇದೇ ಅಭಿ ಹೇಳಿದ್ದಾನೆ, ಮುನ್ನೂರಿಂದ ನಾನ್ನೂರು ಟ್ರೋಲ್ ಪೇಜ್ ಕೆಲಸ ಮಾಡಿದೆ, ಇದರಿಂದ ಐವತ್ತರಿಂದ ಅರವತ್ತು ಕಂಟೆಂಟ್ ಕ್ರಿಯೇಟರ್ಸ್ ಕೆಲಸ ಮಾಡಿದ್ದಾರೆ ಅಂತ ಹೇಳ್ದ.
ಎಲ್ಲರ ಬಾಸ್ ತಿಮರೋಡಿ ಮಟ್ಟಣ್ಣವರ್.
ಯಾರು ಸುಮ್ಮನೆ ಮಾಡಲ್ಲ, ಇದಕ್ಕೆಲ್ಲ ಫಂಡಿಂಗ್ ಎಲ್ಲ ಬರುತ್ತೆ ಅಂತಂದರೆ ಅವನೇ ಹೇಳಿದ್ದಾನೆ, ನಮ್ಮ ಬಾಸ್ ಗಿರೀಶ್ ಮಟ್ಟಣ್ಣನವರು ಮತ್ತು ಮಹೇಶ್ ತಿಮ್ರೋಡಿಯವರು ಇವರೇ ಫಂಡ್ ಮಾಡೋದು ಅಂತ ಹೇಳಿದ್ದಾನೆ. ಆಮೇಲೆ ನನಗೂ ಆಫರ್ ಮಾಡ್ತಾನೆ, ಬಾ ನೀನು ವೀಡಿಯೋ ಮಾಡು, ಹಾಂ ನಿನಗೂ ಏನು ಮತ್ತು ಟ್ರಾನ್ಸ್ಪೋರ್ಟ್ ಆಗಿರ್ಬೋದು, ಮತ್ತು ಉಳ್ಕೊಳ್ಳೋಕೆ ವ್ಯವಸ್ಥೆ ಆಗಿರ್ಬೋದು, ನಿನಗೆ ಫೈನಾನ್ಷಿಯಲಿ ಏನಿದೆ ಅದನ್ನು ನಾವು ನೋಡ್ಕೋತೀವಿ, ನೀನು ಬಂದು ವೀಡಿಯೋ ಮಾಡು, ನಾನು ಧರ್ಮಸ್ಥಳದಲ್ಲಿ ಇನ್ವೆಸ್ಟಿಗೇಷನ್ ಮಾಡ್ತಾಯಿದ್ದೀನಿ, ಹಾಂ ಇನ್ವೆಸ್ಟಿಗೇಷನ್ನು ನಾನು ಏನು ಕೊಡ್ತೀನಿ ಅದನ್ನು ನೀನು ವೀಡಿಯೋ ಅಪ್ಲೋಡ್ ಮಾಡಬೇಕು ಅಂತ ಅವನೇ ಹೇಳಿದ್ದಾನೆ.
ಸಂಕಷ್ಟಕ್ಕೆ ಸಿಲುಕಿದಾಗ ಯಾರೂ ಸಹಾಯಕ್ಕೆ ಬರಲ್ಲ.
ಸರ್ ನಾನು ಅವಾಗ ಕಾಲೇಜ್ ಟೈಮು, ನಂದು ಎಕ್ಸಾಮ್ ಟೈಮ್ ಬೇರೆ, ಮತ್ತು ಈ ಈ ವಿಚಾರದ ಬಗ್ಗೆ ನನಗೇನು ಗೊತ್ತಿರಲಿಲ್ಲ. ನನಗನ್ಸಿದ್ದು ಈ ವಿಚಾರದಲ್ಲಿ ಇಷ್ಟೆಲ್ಲ ನಡೀತಾ ಇದೆ ಅಂದರೆ ದೊಡ್ಡ ದೊಡ್ಡವ್ರು ಇನ್ವಾಲ್ವ್ ಆಗಿದ್ದಾರೆ, ನಾಳೆ ದಿನ ನಮ್ಮ ಬುಡಕ್ಕೆ ಬಂದರೆ ನಾವೇನು ಮಾಡೋಣ, ಈ ವಿಚಾರದ ಬಗ್ಗೆ ನನ್ನ ಕಂಪ್ಲೀಟ್ ನನ್ನ ನನ್ನ ಇದ್ರ ಬಗ್ಗೆ ಸ್ವಲ್ಪ ಸ್ಟಡಿ ಮಾಡಬೇಕು. ಯಾಕೆ ಅಂತಂದರೆ ಸರ್ ನಮ್ಮದೆಲ್ಲ ಹುಮ್ಮಸ್ಸು ಅಂತ ಹೋಗಿ ಮಾಡಿಬಿಡ್ತೀವಿ, ನಾಳೆ ದಿವಸ ಬುಡಕ್ಕೆ ಬಂದರೆ ಯಾರೂ ಬರಲ್ಲ. ಅದಕ್ಕೋಸ್ಕರನೇ ನಾನು ನಾನು ಹೋಗಿಲ್ಲ.
ಯೂಟ್ಯೂಬರ್ಗಳಿಗೆ ಫಂಡ್, ಮನೆ ವ್ಯವಸ್ಥೆ ಮಾಡ್ತಿದ್ರು.
ಆ, ಜೊತೆಗೆ ಅವರೆಲ್ಲ ವಿಡಿಯೋ ಮಾಡ್ತಾ ಇರೋದು ನೋಡಿದ್ರೆ ಅವ್ರು ಫಂಡಿಂಗ್ ಆಗಿದೆ ಅನ್ಸುತ್ತಾ?
ಎಸ್, ಅವನೇ ಹೇಳಿದಾನಲ್ಲ ಸರ್, ನಮಗೆಲ್ಲ ಫಂಡಿಂಗು ಗಿರೀಶ್ ಮಠಣ್ಣವ್ರು, ಮಹೇಶ್ ತಿಮ್ರೋಡಿ ಅವ್ರ ಬಾಸ್ ಅಂತೆ, ಅವರೇ ಮಾಡಿರೋದಂತೆ. ನೀನು ಉಳ್ಕೊಳ್ಳೋಕೆ ವ್ಯವಸ್ಥೆ ಮಾಡ್ತೀವಿ ಅಂತಲೇ ನನಗೆ ಹೇಳಿದ್ದಾರೆ. ಉಳು ನೀನು ಮಹೇಶ್ ತಿಮ್ರೋಡಿ ಅವ್ರ ಮನೆ, ನಾನೇ ಕೇಳ್ತೀನಿ ಎಲ್ಲಿ ಉಳ್ಕೊಳ್ಳೋದು ಏನು ಮಾಡೋದು ಅಂತ. ಮಹೇಶ್ ತಿಮ್ರೋಡಿ ಅವ್ರ ಮನೇಲಿ ಉಳ್ಕೊಬೋದು, ನಿನ್ಗೆ ಅಡ್ಜಸ್ಟ್ ಆಗಿಲ್ಲ ಅಂತಂದರೆ ರೂಮ್ನು ಕೊಡಿಸ್ತೀವಿ ಅಂತ ಅವ್ರು ಹೇಳಿದ್ರು.
ಮಂಡ್ಯದ ತೊಪ್ಪನಹಳ್ಳಿಯ ಗೋಲ್ಡನ್ ಕನ್ನಡಿಗ ಯೂಟ್ಯೂಬರ್ ಸಮಂತ್ ಸ್ಫೋಟಕ ಹೇಳಿಕೆ ನೀಡಿದ್ದಾರೆ.